ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂತ ಹೇಳಿದ್ರೆ ಬೆಂಡೆಕಾಯಿ ಫ್ರೈ. ಸೊ ಯಾವ ರೀತಿ ಮಾಡ್ಕೊಳ್ಳೋದು ಬೆಂಡೆಕಾಯಿ ಫ್ರೈ, ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿ ಕೂಡ ಇರುತ್ತೆ. ಸೊ ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಸೊ ಹಾಗೆಯೇ ಬನ್ನಿ, welcome back to my YouTube channel start ಮಾಡೋಣ. ನಾನಿಲ್ಲಿ ಒಂದು ಅರ್ಧ ಕೆ ಜಿ ಆಗುವಷ್ಟು ಎಳೆಯದಾಗಿರುವಂತಹ ಬೆಂಡೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಏನಂತ ಹೇಳಿದ್ರೆ ಈ ಬೆಂಡೆಕಾಯಿ ಫ್ರೈಗೆ ನಾವಿವಾಗ ಕಟ್ ಮಾಡ್ಕೋಬೇಕು. ಹಿಂಭಾಗ ಮತ್ತು ಮುಂಭಾಗದ ತುದಿಯನ್ನು ಸೊ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ನಂತರ ಏನು ಮಾಡೋದು ಅಂತೇಳಿ ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ಲಾಸ್ಟ್ವರೆಗೂ ನೋಡಿ. ಇಲ್ಲಿ ನೋಡಿ, ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ಮಧ್ಯಭಾಗದಲ್ಲಿ ಸೊ ಒಂದು ಸೈಡ್ ಈ ರೀತಿ ಓಪನ್ ಬಿಟ್ಕೋಬೇಕು. ಸೊ ಎಲ್ಲ ಬೆಂಡೆಕಾಯಿನೂ ಅಷ್ಟೇ, ಇಲ್ಲಿ ನೋಡಿ ಒಂದು ಸೈಡು ಈ ರೀತಿಯಾಗಿ ಓಪನ್ ಬಿಟ್ಕೋಬೇಕು. ನಂತರ ಒಂದು ಪ್ಲೇಟಿಗೆ ಒಂದು ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಅಚ್ಕಾರದ ಪುಡಿನ ತೊಗೊಂಡಿದ್ದೀನಿ. ಆಮೇಲೆ ಉಪ್ಪು ಕೂಡ ಒಂದು ಕಾಲು ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಕಮ್ಮಿ. ಆಮೇಲೆ ಜೀರಿಗೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ. ಇದಿಷ್ಟನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆದ ನಂತರ ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದು ಸ್ವಲ್ಪ ಸ್ವಲ್ಪನೇ ತೊಗೊಂಡ್ಬಿಟ್ಟು ಸೊ ಈ ಮಧ್ಯಭಾಗದಲ್ಲಿ ಸೊ ಈ ರೀತಿಯಾಗಿ ಫಿಲ್ ಮಾಡಬೇಕು ಎಲ್ಲದಕ್ಕೂ ಕೂಡ ಹೀಗೆ. ಸೊ ಈ ರೀತಿ ಫಿಲ್ ಮಾಡಿ ಒಂದು ಸೈಡ್ ಪಕ್ಕ ಇಡ್ತೀನಿ. ಸೊ ಎಲ್ಲ ಅದೇ ಥರನೇ ಮಾಡಬೇಕು ಈ ರೀತಿ. ಸೊ ಹೀಗೆ ಮಾಡಿ ಈ ಕಡೆ ಇಟ್ಬಿಡೋಣ. ನೋಡಿ ಹೀಗೆ ಎಲ್ಲದನ್ನು ಕೂಡ ಈ ರೀತಿ ಮಧ್ಯಭಾಗ ಇದನ್ನು ಫಿಲ್ ಮಾಡಿ ಇಟ್ಬಿಡೋಣ. ಕಟ್ ಮಾಡಿ ಇಲ್ಲಿ ನೋಡಿ, ಎಲ್ಲದಕ್ಕೂ ಕೂಡ ನಾನು ಫಿಲ್ ಮಾಡಿ ಇಟ್ಟಿದ್ದೀನಿ. ನಂತರ ಒಂದು ಹಂಚಿಗೆ ಒಂದು ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಸೇರಿಸ್ಕೊಳ್ಳಿ. ಸೊ ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ. ಸೊ ಬೆಂಡೆಕಾಯಿಗೆ ಮಾಡ್ಕೋಬೇಕು. ಸೊ ಇದನ್ನ ಇವಾಗ ಎಲ್ಲ ಕಡೆ ಸ್ಪ್ರೆಡ್ ಮಾಡೋಣ ಹೀಗೆ. ಇದಾದಮೇಲೆ ಇವಾಗ ಒಂದೊಂದಾಗೆ ಬೆಂಡೆಕಾಯಿನ ತೆಗೆದು ಇದಕ್ಕೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗುತ್ತೆ ಇದು. ಇದನ್ನು ಇವಾಗ ತಿರುಗಿಸ್ತಾ ಬರೋಣ.
ಬೆಂಡೆಕಾಯಿ ಭಾಳ ಬೇಗನೆ ಬೆಂದ್ಬಿಡುತ್ತೆ. ಸೊ ಹೀಗೆ ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಇವಾಗ ಆಗಿದೆ. ಸೊ ಇದನ್ನು ಒಂದು ಪ್ಲೇಟಿಗೆ ತೆಗೆದುಬಿಡೋಣ. ಸೊ ಪ್ರತಿಯೊಂದು ಬೆಂಡೆಕಾಯಿನೂ ಸೊ ಹಾಗೇನೆ ಮಾಡ್ಕೊಳ್ಳೋದು. ವೆರಿ ಸಿಂಪಲ್, ಸಿಂಪಲ್ ಅಂದರೆ ಸಿಂಪಲ್ಲು, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿ ಕೂಡ ಇರುತ್ತೆ. ಸೊ ಈವ್ನಿಂಗ್ ಸ್ನ್ಯಾಕ್ಸ್ ರೀತಿಯಲ್ಲೂ ನಾವು ಇದನ್ನು ಮಾಡಿಕೊಂಡು ಒಂದು ಲೋಟ ಟೀ ಕಾಫಿ ಜೊತೆಗೆ ಸೊ ಒಂದು ಅದ್ಭುತವಾಗೇ ಇರುತ್ತೆ ಟೇಸ್ಟ್ ಮಾತ್ರ. ಸೊ ಪಕ್ಕ ಟ್ರೈ ಮಾಡಿ ನೋಡಿ. ಸೊ ಇನ್ನು ಉಳಿದಿರೋ ಅಂತಹ ಎಲ್ಲದಕ್ಕೂ ಕೂಡ ಮತ್ತೆ ಒಂದು ಸ್ವಲ್ಪ ಆಯಿಲ್ನ ಸೇರಿಸ್ಬಿಟ್ಟು ಆಯಿಲ್ ಮತ್ತೊಂದು ಸ್ವಲ್ಪ ಹಾಕಿದ್ದೀನಿ. ಇವಾಗ ಉಳಿದಿರೋಂಥ ಎಲ್ಲ ಬೆಂಡೆಕಾಯಿನೂ ಸೊ ಒಮ್ಮೆಲೆ ಹಾಕ್ತೀನಿ ನೋಡಿ. ಸೊ ನೋಡಿ, ಇದು ಇವಾಗ ಆಗಿದೆ. ಸೊ ಇದನ್ನು ಕೂಡ ತೆಗೆದು ಪ್ಲೇಟಿಗೆ ಹಾಕೊಳ್ಳೋಣ. ಸೊ ಬೆಂಡೆಕಾಯಿ ಫ್ರೈ ರೆಡಿ. ಸೊ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಸೊ ನೋಡಿದ್ರಲ್ವ ಬೆಂಡೆಕಾಯಿ ಫ್ರೈನ ಹೇಗೆ ಮಾಡೋದು ಅಂತೇಳಿ. ಸೊ ನೆಕ್ಸ್ಟ್ ಲೆವೆಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ, ಬಾಯ್.